ಈಗ ಸಮಾಧಾನ ಆತ್ ನೋಡ್ರಿ. ನಾನಂತೂ ಭಾಳ ಎದುರ್ಬಿಟ್ಟಿದ್ದೆ, ನೀವೆಲ್ಲಿ ನಂಗೆ ಮೋಸ ಮಾಡಕತ್ತೀರೇನೋ ಅಂತ. ಕೊನೆಗೂ ನನ್ನ ಲಗ್ನ ಆದ್ರಲ್ಲ, ಭಾಳ ಸಂತೋಷ ಆತು. ನೀವೆದಕ್ರಿ ಮುಖ ನಿಂಗಿಟ್ಕೊಂಡಿರಿ? ಏನಾತ್ರಿ ಸಪ್ಪಗಿದ್ದೀರಲ್ಲ? ಲಗ್ನ ಆಗಿರೋದು ನಿಮಗ್ ಖುಷಿ ಆಗಂಗಿಲ್ಲ?
ಹಂಗಲ್ಲ ಸೋನಾ, ನಿನಗೆ ಗೊತ್ತು ಮನೇಲಿ ಎಂತ ಕೆಟ್ಟ ಪರಿಸ್ಥಿತಿ ಇದೆ ಅಂತ. ಪಾಪ ಕವಿತಾ ಹೆಂಗ ಅವಳ ಹತ್ರ ಹೇಳ್ಕೊಂಡಿದ್ದಕ್ಕೆ ಅವಳು ಅರ್ಥ ಮಾಡ್ಕೊಂಡು ನೀವು ಮದುವೆ ಆಗಿ ಅಂತ ಕಳ್ಸಿದ್ಲು. ಹಂಗೂ ಫೋನ್ ಮಾಡ್ತೀನಿ, ಮನೆಯವ್ರು ಒಪ್ಕೊಂಡ್ರೆ ಅಂತ ಅಂದಿದ್ಲು. ಮತ್ತೆ ಫೋನ್ ಮಾಡಿ ಹೇಳದ್ಲಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ನೀವು ಮದುವೆ ಆಗಿ ಬನ್ನಿ ಅಂತ. ಅದಕ್ಕೆ ಆಗ್ಬೇಕಾಯ್ತು.
ಒಳ್ಳೇದೇ ಆತಲ್ಲ, ಇನ್ನು ಎದಕ್ ಟೆನ್ಷನು?
ಟೆನ್ಷನ್ ಏನೂ ಇಲ್ಲ, ಆದರೆ ನಮ್ಮ ಅಪ್ಪ ಅಮ್ಮ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರು. ಆದರೆ ಅವರು ನನ್ನ ಅರ್ಥ ಮಾಡ್ಕೋತಿಲ್ಲ, ನಾನು ಏನು ಮಾಡಲಿ? ಹೋಗ್ಲಿ ಬಿಡು, ಇವಾಗ ನಮ್ಮನೆಗೆ ಹೋಗೋಣ. ಅವ್ರು ಏನೇ ಅಂದರು ಏನೇ ಬೈದರು ಬೇಜಾರು ಮಾಡ್ಕೋಬೇಡ.
ಇಲ್ರಿ, ಎದಕ್ ಬೇಜಾರ್ ಮಾಡ್ಕೊಳ್ಳಿ? ನಮ್ದಾ ತಪ್ಪಿರುವಾಗ ನಾ ಏನ್ ಬೇಜಾರ್ ಮಾಡ್ಕೊಳಂಗಿಲ್ಲ. ಅವ್ರಿಗೂ ಕೋಪ ಇರ್ತೈತಿ ಅಲ್ವಾ? ಅವ್ರು ಏನ ಅಂದ್ರು ನಾ ಬೇಜಾರ್ ಮಾಡ್ಕೊಳಂಗಿಲ್ಲ. ಅವ್ರು ಎಷ್ಟೇ ಬೈದ್ರು ಇವಾಗ ಅವ್ರು ನನ್ನ ಮನೆಯವರಲ್ವಾ, ಎದಕ್ ಬೇಜಾರು? ನೀವೇನ್ ಚಿಂತೆ ಮಾಡ್ಬೇಡ್ರಿ. ನಿಮ್ಮ ಅಪ್ಪ ಅಮ್ಮ ನನ್ನನ್ನು ಒಪ್ಕೊಳ್ಳಂಗ ನಾನಿರ್ತೀನ್ರಿ.
ಅಷ್ಟು ಮಾಡು ಸಾಕು. ನಮ್ಮಮ್ಮ ಏನು ಹೇಳ್ತಾರೋ ಅದನ್ನು ಕೇಳು.
ಆತ್ ಬಿಡ್ರಿ, ನೀವ್ ಎದಕ್ ಚಿಂತೆ ಮಾಡ್ತೀರಿ? ಮೊದ್ಲು ನಿಮ್ಮ ಮನೆಗೆ ಹೋಗೋಣ ನಡ್ರಿ, ಏನಾತದ ಆಮೇಲೆ ನೋಡೋಣ ಅಂತ. ಆತೇನ್ರಿ?
ಸರಿ ಬಾ ಹೋಗೋಣ. ನನಗಂತೂ ತುಂಬ ಭಯ ಆಯ್ತದೆ.
ಎದಕ್ ಭಯ ಪಡ್ತೀರಿ? ಅವ್ರೇನು ಹುಲಿನಾ ಸಿಂಹನಾ? ಏನ್ ಬೈತಾರೆ? ಹೊಡೆದ್ರು ಹೊಡಿಬೋದು ನಿಮ್ಗ, ಹೊಡ್ಸ್ಕೊಳ್ರಿ. ನಿಮ್ಮ ಅಪ್ಪ ಅಮ್ಮ ಅಲ್ಲೇನಾ, ಹೊಡೆದ್ರು ತಪ್ಪೇನು?
ಆದರೂ
ಏನಾದ್ರೂ ಗೀದ್ರು
ಹೋಗ್ಲಿ ಬಿಡು, ನಮಗೂ ಮದುವೆ ಆಗದೆ ಬೇರೆ ದಾರಿ ಇರಲಿಲ್ಲ.
ಅಲ್ಲೇನೋ ಹಂಗೂ ಮಾತಾಡ್ತೀರಿ ಹಿಂಗೂ ಮಾತಾಡ್ತೀರಿ, ಎದಕ್ಕ? ನನಗಂತೂ ಈ ಮದ್ವೆ ಆಗಿದ್ದು ಭಾಳ ಖುಷಿ ಆಯ್ತು.
ನಿನಗೇನೋ ಖುಷಿ, ನನಗಂತೂ ಏನು ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ನಮ್ಮ ಅಪ್ಪ ಅಮ್ಮ ಮನೆಗೆ ಸೇರಿಸ್ಲಿಲ್ಲ ಅಂದರೆ ಏನು ಮಾಡೋದು, ಎಲ್ಲೋಗೋದು ಒಂದು ಗೊತ್ತಾಗ್ತಿಲ್ಲ.
ಅಯ್ಯೋ ಅಷ್ಟೇನ್ರಿ, ಎದಕ್ ಚಿಂತೆ ಮಾಡ್ತೀರಿ? ನಮ್ಮನೆ ಐತಲ್ಲ, ನಿಮ್ಮ ಅಪ್ಪ ಅಮ್ಮ ಕರೆಯೋವರೆಗೂ ನಮ್ಮಟ್ಟಿಲೇ ಇದ್ರ ಆತು.
ಸರಿ ಬಾ ಹೋಗೋಣ.
ಅಪ್ಪ ಅಮ್ಮ ಜಾಸ್ತಿ ಚಿಂತೆ ಮಾಡಬೇಡಿ. ನಿನ್ನೆಯಿಂದ ಊಟನೇ ಮಾಡಿಲ್ಲ ನೀವು, ಸರಿಯಾಗಿ ಊಟ ಮಾಡಿ. ಆಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಯ್ತದೆ? ಊಟ ತಿಂಡಿ ಮಾಡ್ಕೊಂಡು ಇರಿ. ನನಗೂ ಇರೋಕ್ಕಾಯ್ಕಿಲ್ಲ, ಅಲ್ಲಿ ಹೋಗ್ಬೇಕು. ಹೋಗಿದ್ದು ಬರ್ತೀನಿ ಸ್ವಲ್ಪ ದಿನ ಬಿಟ್ಕೊಂಡು. ಸರಿ ಕಣವ, ಆಯ್ತು ಜೋಪಾನ, ಹುಷಾರಾಗಿ ಹೋಗು. ಬಸ್ಸಲ್ಲಿ ಬರ್ದನೆಯ ಸ್ಕೂಟಿ ತಂದಿದ್ಯಲ್ಲ, ನಿಧಾನಕ್ಕೆ ಹೋಗು. ಹ್ಞೂ ಸರಿ ಅಮ್ಮ, ಆಯ್ತು. ರೋಜಕ್ಕ, ಕವಿತಾ, ಹೋಗಿದ್ದು ಬರ್ತೀನಿ. ಹಿಂಗೆ ಬೇಜಾರು ಮಾಡ್ಕೊಂಡು ಎಷ್ಟು ದಿನ ಇದ್ದೀರಿ? ಊಟ ತಿಂಡಿ ಮಾಡ್ದಂಗೆ ಮಾಡ್ಕೊಂಡಿರಿ. ಆಯ್ತಾ, ನೀನೇ ಸ್ವಲ್ಪ ನೋಡ್ಕೋ, ಊಟ ತಿಂಡಿನೇ ಮಾಡ್ತಾಯಿಲ್ಲ ಅವರು. ಸರಿ ರಾಣಿ, ಆಯ್ತು, ನಾನು ನೋಡ್ಕೋತೀನಿ, ನೀನು ಹೋಗಿದ್ ಬಾ. ಹ್ಞೂ ಸರಿ ಆಯ್ತು, ಜೋಪಾನ ಕಣವ. ಹ್ಞೂ ಅಮ್ಮ. ಅಣ್ಣ ಏನಿದು? ಅಮ್ಮ, ಅಪ್ಪ ಅಲ್ಲಿ ಏನಾಯ್ತು ರಾಣಿ? ಯಾಕೆ ಹಿಂಗ್ ಓಡ್ ಬಂದೆ? ಅಮ್ಮ ಅದು ಅಣ್ಣ ಮದ್ವೆ ಮಾಡ್ಕೊಂಡ್ ಬಂದವನೆ. ಏನು ಮದ್ವೆ ಮಾಡ್ಕೊಂಡ್ ಬರ್ತಿದ್ದಾನ?
ಏನು ಹೇಳ್ತಿದ್ಯವ ನೀನು?
ಹ್ಞೂ ಹ್ಞೂ ಅಪ್ಪ, ಇಲ್ಲೇ ಬಂದ್ರು.
ಅಯ್ಯೋ ಬೋಳಿ ಮಗನೇ, ಯಾಕ್ಲ ಬಂದಿದ್ದಿ?
ಬನ್ರಿ ತಗೆ.
ಯಾಕ್ಲಾ ಯಾಕ್ಲಾ ಬಂದಿದ್ದಿ? ಒಪ್ಪ ನನ್ನ ಮಗನೇ, ನಿನಗೆ ಎಷ್ಟು ನಂಬಿದ್ಲಲ್ಲ ನಾನು. ಥೂ ಅಲ್ಕ ನನ್ನ ಮಗನೇ, ಮಾನ ಮರ್ಯಾದೆ ಅಂತ ತೆಗ್ದ್ಬಿಟ್ಟಲ್ಲ ನೆಣವಾಗ. ಥೂ, ಯಾಕ್ಲಾ ಯಾಕ್ಲಾ ನನ್ನ ಮನೆಯೊಳಗೆ ಬಂದಿದ್ದಿ ನೀನು? ಯಾಕೆ ಬಂದಿದ್ದಿ ಅಂತ?
ಅಮ್ಮ.
ಅಮ್ಮ ಯಾವಳ್ಳ ಯಾವಳ್ಳ ನಿಮ್ಮಮ್ಮ? ಥೂ ಅಲ್ಕ ನನ್ನ ಮಗನೇ.
ಅವನ್ ತಾವ್ ಏನು ಮಾತಾಡಿ ಒದ್ ಕಳ್ಸು ಆಚೆಗೆ ಲೋಪರ್ ನನ್ನ ಮಗನ.
ಬಾಯ್ ತೆಗೆ.
ಅಪ್ಪ.
ಮರ್ಯಾದಿಂದ ಆಚೆಗೆ ಹೋಗ್ಬಿಡು. ಮನೆ ಒಳಗೆ ಯಾಕ್ಲ ಬಂದಿದ್ದಿ? ಆಚೆಗೆ ಹಾಕಿಲ್ವಾ? ಊರಲ್ಲಿ ತಲೆ ಎತ್ಕ ತಿರುಗ್ದಂಗ್ ಮಾಡ್ಬಿಟ್ಟೆ ಲೋಪರ್ ನನ್ನ ಮಗನೇ. ಬಿಡಿ ಆಚೆಗೆ ಹೋಯ್ತಾರು. ಈ ಮನೆಗೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ. ಮಾತಿಗೆ ಬೆಲೆ ಕೊಡ್ದಾನೆ ನಮ್ಮನ್ ಲೆಕ್ಕಿಸ್ದೆ ಯಾವಾಗ ಓದೋ ಅವತ್ತಿಗೆ ನಿನ್ ಮಗ ಅಂತ ಮರ್ತ್ಬಿಟ್ಟೆ ನಾನು. ಮರ್ಯಾದಿಂದ ಜಾಗ ಖಾಲಿ ಮಾಡು.
ಅಪ್ಪ ಅಮ್ಮ, ನನಗೆ ಕ್ಷಮಿಸ್ಬಿಡಿ. ನಾನು ಎಷ್ಟು ಹೇಳಿದ್ರು ನೀವು ಕೇಳಲಿಲ್ಲ. ನಾನು ಸಾಯ್ತೀನಿ ಸಾಯ್ತೀನಿ ಅಂದ್ರೆ ಇನ್ನೇನು ಮಾಡನೆ?
ಓಹೋ ಥೂ, ನೀನು ಎತ್ತಿಗೆ ಬೆಂಕಿ ಯಾಕ ಆಗಿಲ್ದೇ ಇರೋ ಧೈರ್ಯ ಈಗ ಬಂದ್ಬಿಟ್ಟದೆ. ನಾಟಕ ನೋಡು, ನಾಟಕವೇ ಒಂದ. ಮರ್ಯಾದಿನ ಮನೆಯಿಂದ ಆಚ್ಕೋದ್ರೆ ಸರಿ, ಇಲ್ಲ ಕತ್ತಿಡ್ದು ಆಚೆಗೆ ದಬ್ಬಬೇಕಾಯ್ತದೆ. ಹೆಂಗ್ ಬಂದು ನಿಂತಾವ್ ನೋಡು. ಮದ್ವೆ ಮಾಡ್ಕೊಂಡು ಎಷ್ಟು ಧೈರ್ಯ ಬಂದ್ಬಿಟ್ಟದೆ ಇವನ್ಗೆ. ಈ ಪಾಟಿ ಧೈರ್ಯ ಮಾಡಿರೋನು ಕಂಡ್ರೆ ನಡ್ಗನಂತೆ. ಅಲ್ಲ ಓಲ ಉದ್ದಾರ ಅದಿಯಾ? ಎತ್ತೋರ್ನ ಹೊಟ್ಟೆವ್ರ ಸರ್ ಯಾರು ಉದ್ದಾರ ಹಾಕಿಲ್ಲ. ಅತ್ತೆ ಏನತ್ತೆ ನೀವು ಎತ್ ಮಗನ್ಗೆ ಹಿಂಗ್ ಮಾತಾಡ್ತಿರಲ್ಲ? ಆಯ್ತು ಬಿಡಿ, ಅವ್ರನ್ನ ಮನೆಗೆ ಸೇರ್ಸ್ಕೊಳ್ಳಿ. ಪಾಪ ಅವ್ರಿಗೆ ನಿಮ್ಮನ್ ಬಿಟ್ರೆ ಇನ್ಯಾರವ್ರೆ? ಮನೆ ಮಗ, ಇನ್ನೆಲ್ಲಿ ಹೋಗ್ತಾರ ಅವರು? ನೀನ್ ಸುಮ್ಮನೆ ನಿನಗೆ ಗೊತ್ತಾಯ್ಕಿಲ್ಲ. ಅವನು ಎಂತ ನಾಟಕಗಾರ ಅಂತ ನಿಂಗೆ ಗೊತ್ತಿಲ್ಲ. ನಿನ್ ಯಾಮರ್ಸಂಗ್ ನಮ್ನೆ ಯಾಮರ್ಸ್ಬೋದು ಅನ್ಕೊಂಡವನೆ. ನಿನ್ ಮಾತಾಡ್ಬಿಡಕ್ಕೋಯ್ತಾ, ಸುಮ್ಮನೆ ನಿಂತ್ಕೊಬಿಡು. ಹಂಗಲ್ಲ ಅತ್ತೆ, ಈಗ ಮನೆಗೆ ಬರ್ಬೇಡ ಅಂದ್ರೆ ಇನ್ನೆಲ್ಲಿ ಹೋಯ್ತಾರ ಅವರು? ಎಲ್ಲಾರು ಹೋಗ್ಲಿ ಬಿಡು, ಬೀದಿನ ಮನೆ ಕಳ್ಳಿ ಬಿಡು, ನನ್ಗೇನು? ಇಷ್ಟೆಲ್ಲ ಮಾಡಿ ಮದುವೆ ಮಾಡ್ಕೊ ಬಂದಿರೋನು ಅದ್ ಮಾಡಕ್ಕಿಲ್ವಾ? ಮಾಡ್ದವ್ರು ಎಲ್ಲಾರು ಇರ್ಲಾಕು ನನಗೇನಂತೆ? ನಡಿಲ್ಲ ಬೇವರ್ಸಿ, ಒಳ್ಳೊಂದ್ ತರ ಇತ್ಕೊಂಡವ್ವ. ನೀನ್ ತೋರ್ಸೋ ಹುಡುಗಿನೇ ಮದ್ವೆ ಆಗೋದು, ನಿನಗೆ ಇಷ್ಟ ಆಗೋಳೆ ಮದ್ವೆ ಆಗೋದು. ಹಂಗೆ ಹಿಂಗೆ ಅಂತ ಬೊಗಳ್ದವ್ನು ಇವಾಗ ನಾಚಿಕೆ ಅಂತ ಬಂದ್ ನಿಂತವನೆ. ಕಡಿಲ ಮನೆಯಿಂದ ಆಚೆಗೆ ಯಾಕೆ ಬಂದಿದಿ? ಅತ್ತೆ ಪಾಪ ರೀ, ಇವ್ರದ್ದೇನ್ ತಪ್ಪಿಲ್ರಿ. ನಿಮ್ಮ ಮೇಲೆ ಜೀವನ ಇಟ್ಕೊಂಡನ್ರಿ. ಅಪ್ಪ ಅಮ್ಮ ಅಂದ್ರೆ ಅಷ್ಟು ಪ್ರೀತಿ. ಮುಚ್ಕ ನಿಂತ್ಕಮ್ಮಿ. ಇನ್ ಯಾವಳ್ಳೆ ಮಾತಾಡ್ಸಿತ್ತು? ಅತ್ತೆ ಅಂತೆ ಅತ್ತೆ, ಬಾಯಲ್ಲಿ ಮಣ್ಣಾಕ. ನಾಚಿಕೆ ಆಗಿಲ್ವಮ್ಮಿ ನಿನ್ಗೆ? ನನ್ ಕರೆದ ತಕ್ಷಣ ಓಡ್ ಬಂದ್ ಮದ್ವೆ ಆಗ್ಬಿಟ್ಟಿದ್ಯಲ್ಲ, ಇದೇ ನಿಮ್ಮ ಅಪ್ಪ ಅಮ್ಮ ಕಲ್ಸಿರೋದು ನಿನ್ಗೆ? ಹೇಳೋರ್ ಕೇಳೋರ್ ಯಾರು ಇಲ್ವಾ ನಿನ್ಗೆ? ಯಾಕಿಂತ ನನ್ನ ಮಕ್ಕಳನ್ನೆಲ್ಲ ನಂಬ್ಕೊಂಡು ನಂಬ್ಕೊಂಡು ಬಂದಿರಿ ನೀವು? ಏನ್ ತಲೆಯಲ್ಲಿ ಬುದ್ಧಿ ಇಲ್ವಾ, ಓದಿಲ್ವಾ, ವಿದ್ಯಾವಂತರಲ್ವಾ ನೀವು? ಮಾಡ್ಕತಿರಲ್ಲ ಮುಂಡೆವ ನೀವು. ಥೂ, ನಾಚಿಕೆ ಮನ ಮರ್ಯಾದೆ ನಿಮ್ಗೆ. ತಿರ್ಗಾ ಮಾತಾಡ್ತಾಳೆ ಅತ್ತೆ ಅಂತೆ ಅತ್ತೆ. ಓಹೋ, ಎಲ್ಲಾರು ಜನ ಕರ್ಕೊಂಡು ಹೋಗಿವಳ ಅಕ್ಕ ಬಂದಿದ್ನಲ್ಲ ಅತ್ತೆ ಅಂತಾಳೆ ಅತ್ತೆಯ. ಬಾಯಿ ಮುಚ್ಕೊಂಡು ಅವನ್ನ ಕರ್ಕೊ ಹೋದ್ರೆ ಸರಿ, ಇಲ್ಲಾಂದ್ರೆ ಪರಿಣಾಮ ನೆಟ್ಗಿರಕಿಲ್ಲ. ನೀವ್ ಎಷ್ಟಾದ್ರೂ ಬೈರಿ, ನಾವು ಬೇಜಾರ್ ಮಾಡ್ಕೊಳಂಗಿಲ್ರಿ. ನಮ್ದು ಸ್ಯಾನೆ ತಪ್ಪಾಯ್ತ್ರಿ. ಆದ್ರೂ ಕ್ಷಮಿಸಿ ಅಂತ ಬೇಡ್ತೀವ್ರಿ. ನಮ್ಮನ್ ಕ್ಷಮಿಸ್ಬಿಡ್ರಿ. ನಾನು ಇವರು ಭಾಳ ಪ್ರೀತಿ ಮಾಡಕತ್ತಿದ್ವಿ, ಒಬ್ರನ್ನೊಬ್ರು ಬಿಟ್ಟಿರಕ್ ಆಗಂಗಿಲ್ರಿ. ಎಲ್ಲಿ ನೀವು ನಮ್ಮನ್ ದೂರ ಮಾಡ್ತೀರೇನೋ ಅಂತ ಹಿಂಗ್ ಮಾಡಿದ್ವಿ ರೀ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ರಿ ಅತ್ತಾರೆ. ನಾವು ಭಾಳ ತಪ್ಪು ಮಾಡೀವಿ ಅಂತ ನಮ್ಗ್ ಗೊತ್ತೈತ್ರಿ. ಆದ್ರ ಎಲ್ಲಿ ನಮ್ ಪ್ರೀತಿ ದೂರ ಆಗ್ತೈತಿ ಅಂತ ಮಾಡಿದ್ವಿ ಅತ್ತಾರ. ಮಾವರಿ, ನೀವಾದ್ರೂ ನಮ್ಮನ್ ಕ್ಷಮಿಸ್ರಿ. ಏಯ್, ನಿನ್ ಕನ್ನಡ ಬರೀಕಿವಾ? ಯಾವ ಭಾಷೆಲಿ ಹೇಳ್ತದ ನೀನ್ ಮಾತಾಡ್ಬೇಡ ಅಂತ? ಅತ್ತೆ ಮಾವ ಅಂತ ಕರ್ದಿಯಾ? ಒಂದ್ಸಲ ಹೇಳಿದ್ರೆ ನಿನ್ಗೆ ಅರ್ಥ ಆಯ್ಕಿಲ್ವಾ? ಓ, ಇವಳು ಹೇಳಿದ ತಕ್ಷಣ ನಾವು ಒಪ್ಕೊಬಿಡ್ಬೇಕು, ಭಾರಿ ದೊಡ್ಡ ಸಾಧನೆ ಮಾಡ್ಕೊ ಬಂದವ್ರೆ ಅಂತ.
ನಿನ್ಗಾರು ಬುದ್ಧಿ ಬೇಡವಮ್ಮ? ದೈಕಳೆಲ್ಲ ನಂಬ್ಕೊಂಡು ಅದು ಹೆಂಗ್ ಬರ್ತೀರಾ ನೀವು? ಅಪ್ಪ ಅಮ್ಮ ಇದಕ್ಕೆ ಕಳ್ಸೋದು ನಿಮ್ನ. ಅವ್ರು ಎಷ್ಟು ಅಂದ್ಕೊಂಡಿರಕ್ಕಿಲ್ಲ. ಚೂರಾರು ಜ್ಞಾನ ಬೇಡವಾ? ಅವ್ರು ನಿಮ್ಗೆ ಮದುವೆ ಮಾಡಿಕ್ಕಿಲ್ಲ ಅಂದಾರ ಅಂತ ಕೆಲಸ ಮಾಡ್ಕೊಂಡು ಎತ್ತೋರು ಹೊಟ್ಟೆ ಉರಿಸ್ತೀರಲ್ಲ ನೀವು.
ರೀ, ಅವ್ರ ಹತ್ರ ಏನ್ ಮಾತು? ಕಳಿಸ್ರಿ ಮನೆಯಿಂದ ಆಚೆಗೆ. ಅಮ್ಮ ಬುಡಮ್ಮ, ಹೋಗ್ಲಿ. ಎಲ್ಲೋದನು? ಹ್ಞೂ ಕಣಮ್ಮ. ಅಪ್ಪ ಎಲ್ಲೋದಾರ ಅವರು? ಆಗಿದ್ದಾಯ್ತು ಬಿಡು, ಹೋಗ್ಲಿ. ಹೌದು ಮಾವ ಅತ್ತೆ, ದಯವಿಟ್ಟು ಅವ್ರನ್ನ ಕ್ಷಮಿಸ್ಬಿಡಿ. ಏನು ಯಾರು ಮಾಡ್ಬಾರ್ದು ತಪ್ಪೇನು ಮಾಡಿಲ್ವಲ್ಲ, ಇಷ್ಟಪಟ್ಟು ಮದ್ವೆ ಆಗೋರೆ.
ಸುಮ್ಮನಿರಿ ನೀವು, ಯಾರು ಮಾತಾಡ್ಬೇಡಿ.
ಯಾರು ಮಾತಾಡ್ಬೇಡಿ. ಅವನು ಎಚ್ಕೊಬಿಟ್ಟಾನೆ, ಗೊತ್ತಾಗ್ಲಿ. ಜೀವನ ಅಂದ್ರೆ ಸುಲಭ ಅನ್ಕೊಬಿಟ್ಟಿದ್ದಾನ. ಕಷ್ಟ ಸುಖ ಗೊತ್ತಾಗ್ಲಿ ಅವನಿಗೆ, ಅನ್ಭವಿಸ್ಲಿ, ಯಾಕೆ ಗೊತ್ತಾಯ್ತದೆ ನಮ್ಮ ಅಪ್ಪ ಅಮ್ಮ ಯಾಕೆ ಹೇಳ್ತಿದ್ರು ಅಂತ. ನಾವು ಇನ್ನು ಏನ್ಲ ಮಕ ನೋಡ್ತಾ ನಿಂತಿದಿ? ನಿನ್ನ ನಾವೇ ತಳ್ಬೇಕಾ? ಬಾಯಿ ಮುಚ್ಕೊ ಓದಿ ಇಲ್ವೋ? ಇಷ್ಟಪಟ್ಟವನ ಆಗಿದ್ದಿ ತಾನೆ? ನಾವ್ ಯಾರು ಬೇಡ ಅಂತ ಒದ್ದು ಹೋದ್ಮೇಲೆ ಈಗ ಯಾಕೆ ಬಂದಿದ್ದಿ? ಉಣ್ಣಕ್ ಬಂದಿದ್ಯಾ? ಮರ್ಯಾದಿಂದ ಹೋಗು.
ನಡಿಲ್ಲ ಲವ್, ನನ್ನ ಮನೆಯೊಳಗಿರ್ಬೇಡ ನೀನು, ನಡಿ. ಹೆಂಗಾರು ಮಾಡ್ಕೋಗು.
ಅಪ್ಪ.
ಏನ್ಲ ಅಪ್ಪ, ನಡಿಲ್ಲ.
ಕಳ್ಸಿ ಅವನ್ನ. ಅವ್ನ ಮಕ ನೋಡಿದ್ರೆ ಮೈಯೆಲ್ಲ ಉರಿತದೆ. ಅಂತ್ರಿ ನನ್ನ ಮಗ ಊರೆಲ್ಲ ನೆಗೆ ಹೆಂಗ್ ಮಾಡ್ಬಿಟ್ಟ ನಮ್ಮನ್ನ ನೋಡಿ.
ನಡಿಲ್ಲ, ಏನು ಮಕ ನೋಡಿ? ನನ್ನ ಮನೇಲಿ ನಿನಗೆ ಜಾಗ ಇಲ್ಲಕಂತೆ ನಾವು ಹೇಳೋದು ಮಾತು ಕೇಳಲಿಲ್ಲ ಅಂದಮೇಲೆ ನಡಿ ಆಚೆಗೆ. ಎಲ್ಲಾರು ಇರೋಕೆ ನಮಗೇನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.